ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು R C B versus Punjab P B K S ತಂಡ, ಎರಡೂ ತಂಡಗಳ ನಡುವೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಒಂದು ಬಿಗ್ ಫೈನಲ್ ನಡೀತಾ ಇದೆ. ಆ್ಯಂಡ್ ಇವತ್ತು big day, big match, big finale ಅಂತಾನೆ ಹೇಳ್ತೀನಿ. ಎರಡೂ ಒಂದು ಫ್ಯಾನ್ಸ್ಗಳಿಗೂ ಕೂಡ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಪಂಜಾಬ್ ಫ್ಯಾನ್ಸ್ ಆಗಿರ್ಬೋದು ಆ್ಯಂಡ್ ಆರ್ ಸಿ ಬಿ ಅಭಿಮಾನಿಗಳಿಗೆ ಇವತ್ತು ತುಂಬ ದೊಡ್ಡ ದಿನ ಅಂತಾನೆ ಹೇಳ್ತೀನಿ. Because ಇವತ್ತು ನಡೀತಾ ಇರುವಂಥದ್ದು ಫಿನಾಲೆ. ಎರಡೂ ತಂಡಗಳು ಕೂಡ ಹನ್ನೊಂದು ಪ್ಲ ಆ್ಯಂಡ್ ನೈನ್ ಇಯರ್ಸ್, ಎರಡು ಸಾವಿರದ ಹದಿನಾರರಲ್ಲಿ ಆರ್ ಸಿ ಬಿ ಫೈನಲ್ ಬಂದಿತ್ತು. ಅದಾದಮೇಲೆ ಇವಾಗಲೇ ಫೈನಲ್ ಬಂದು ಫೈನಲ್ ಬಂದಿರುವಂಥದ್ದು. ಆ್ಯಂಡ್ ಎರಡು ಸಾವಿರದ ಹದಿನಾರರಲ್ಲಿ ಫೈನಲ್ ಬಂದಿರುವಂಥದ್ದು ಪಂಜಾಬ್ ಕಿಂಗ್ಸ್ ಅವರು. ಆ್ಯಂಡ್ ಇವಾಗ ಆಫ್ಟರ್ ಹನ್ನೊಂದು ವರ್ಷಗಳಾದಮೇಲೆ ಮತ್ತೆ ತಿರ್ಗಾ ಫೈನಲ್ಗೆ ಬಂದಿದ್ದಾರೆ. ಸೊ ಎರಡೂ ತಂಡಗಳಿಗೂ ಕೂಡ ಒಂದು ಬಿಗ್ ಡೇ, ಬಿಗ್ ಮ್ಯಾಚ್ ಅಂತಾನೆ ಹೇಳ್ತೀನಿ. ಆ್ಯಂಡ್ ಇಲ್ಲಿವರೆಗೂ ಕೂಡ ಏನೇನು ಆಡ್ಕೊಂಡು ಬಂದಿದೆ ಎಲ್ಲಾನು ಮರೆತು, ಸೊ ಇವತ್ತು ಆಡೋ ಅಂಥ ಪರಿಸ್ಥಿತಿ ಇರುವಂಥದ್ದು ಎರಡೂ ತಂಡಗಳಿಗೂ. ನಿಜವಾಗ್ಲೂ ತುಂಬ ಒಂದು big day and in I P L history ಅಂತ ಹೇಳ್ತೀನಿ. Because ಇವತ್ತು ಎರಡೂ ತಂಡಗಳಲ್ಲಿ ಯಾವ ತಂಡ ಗೆದ್ದರೂ ಕೂಡ ಅಷ್ಟೇ, ಸೊ ಒಂದು ಹೊಸ ಚಾಂಪಿಯನ್ ತಂಡ ಹುಟ್ಕೊಳ್ಳುತ್ತೆ. Because R C B ಆದರೂ ಆಗಿರ್ಬೋದು, ಪಂಜಾಬ್ ಆದರೂ ಆಗಿರ್ಬೋದು, ಇಲ್ಲಿವರೆಗೂ ಕೂಡ ಯಾವುದೇ ಕಪ್ ಗೆದ್ದಿಲ್ಲ. ಎರಡೂ ತಂಡಗಳು ಹದಿನೆಂಟು ವರ್ಷಗಳಿಂದ ಸತತವಾಗಿ ಆಡ್ಕೊಂಡು ಬರ್ತಿದ್ದಾರೆ. ಬಟ್ ಇಲ್ಲಿವರೆಗೂ ಕೂಡ ಎರಡೂ ತಂಡಗಳಿಗೂ ಕೂಡ ಕಪ್ಪು ಸಿಕ್ಕಿಲ್ಲ. ಬಟ್ ಇವತ್ತು ಒಂದು ಹೊಸ ಚಾಂಪಿಯನ್ ತಂಡ ಹುಟ್ಕೊಳ್ಳುತ್ತೆ, ಯಾವ ತಂಡ ಗೆದ್ದರೂ ಕೂಡ. ಬಟ್ ಆರ್ ಸಿ ಬಿ ತಂಡನೇ ಗೆಲ್ಲಿ ಅಂತ ನಾವು ಹಾರೈಸ್ತೀವಿ ಆ್ಯಂಡ್ ಆರಾಧಿಸ್ತೀವಿ. ನಾವು ಆರಾಧಿಸುವ ತಂಡ ಆರ್ ಸಿ ಬಿ. ಸೊ ಇವತ್ತು ಕಪ್ಪು ಹೊಡಿಲಿ ಅಂತಲೇ ಹೇಳ್ತೀವಿ. ಆ್ಯಂಡ್ ಆ ಕಪ್ಪು ಬೆಂಗಳೂರು ಅಂದರೆ ಕರ್ನಾಟಕಕ್ಕೆ ತಗೊಂಡು ಬರಲಿ. ಆ್ಯಂಡ್ ಅದನ್ನು ಸಂಭ್ರಮ ಮಾಡಲಿಕ್ಕೆ ಸುಮಾರು ಅಭಿಮಾನಿಗಳು ಕಾಯ್ಕೊಂಡು ಕೂತಿದ್ದಾರೆ. Not only Karnataka ಅಂತಲ್ಲ, ಇಡೀ ಇಂಡಿಯಾ ಕಾಯ್ಕೊಂಡು ಕೂತಿದೆ ಆರ್ ಸಿ ಬಿ ಕಪ್ ಗೆಲ್ಲಿ ಅಂತ. ಸೊ ಆ ಒಂದು ಕ್ಷಣ ಸೊ ಇವತ್ತು ಆ, ನೋಡೋಕ್ಕೆ ಸಿಗುತ್ತಾ ಅಂತ ನಾವಂತೂ ಕಾತುರದಿಂದ ಕಾಯ್ತಾ ಇದ್ದೀವಿ. ಆ್ಯಂಡ್ ಹದಿನೆಂಟು ವರ್ಷಗಳ ಕನಸೇನಿದೆಯಲ್ಲ, ಅದು ಇವತ್ತು ನನಸು ಆಗುತ್ತಾ ಅನ್ನೋದು ನೋಡಬೇಕು. Because ಒಂಬತ್ತು ವರ್ಷಗಳಾದಮೇಲೆ ಫಿನಾಲೆಗೆ ಬಂದಿರುವಂಥದ್ದು ನಿಜವಾಗ್ಲೂ ತುಂಬ ಅಂದರೆ ತುಂಬ ದೊಡ್ಡ ಅಚೀವ್ಮೆಂಟ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಪಿ ಬಿ ಕೆ ಎಸ್ ಕಡೆಯಿಂದ ನೋಡ್ತಾ ಇದ್ದಾರೆ, ಅದು ಕೂಡ ತುಂಬ ಒಂದು ದೊಡ್ಡ ಒಂದು ಅಚೀವ್ಮೆಂಟ್. Because ಸುಮಾರು ಕ್ಯಾಪ್ಟನ್ಗಳು ಬಂದರು, ಸುಮಾರು ಪ್ಲೇಯರ್ಗಳು ಬಂದರು, ಎಲ್ ಏನೇನೋ ಚೇಂಜಸ್ಗಳೆಲ್ಲ ಮಾಡಿದ್ರು. ಬಟ್ ಆಫ್ಟರ್ ಒಂದು ಹನ್ನೊಂದು ವರ್ಷ ಆದಮೇಲೆ ಇವಾಗ ಫಿನಾಲೆ, ಮೇ ಬಿ ಪ್ಲೇ ಆಫ್ಗೂ ಕೂಡ ಬಂದಿರಲ್ಲ ಅಂತ ಅನ್ಸುತ್ತೆ ಅವ್ರು ರೀಸೆಂಟ್ ಸುಮಾರು ವರ್ಷಗಳಿಂದ. ಬಟ್ ಅದು ಫೈನಲ್ಗೆ ತೊಗೊಂಡು ಬಂದಿದ್ದಾರೆ. ಶ್ರೇಯಸ್ ಅಯ್ಯರು ಅಂತಂದರೆ ತುಂಬ ತುಂಬ ಕ್ರೆಡಿಟ್ ಅವ್ರಿಗೆ ಹೋಗಲೇಬೇಕು. ಲಾಸ್ಟ್ ಕೋಲ್ಕತ್ತಾದ ಒಂದು ಆ ಒಂದು ಟೀಮಲ್ಲಿದ್ದಾಗ ಗೆಲ್ಲಿಸಿದಂತಹ ಶ್ರೇಯಸ್ ಅಯ್ಯರು. ಸೊ ಅವರಿಗೆ ಸಿಕ್ಕಾಪಟ್ಟೆ ಅಷ್ಟೊಂದು ಕ್ರೆಡಿಟ್ ಸಿಗಲಿಲ್ಲ. ಬಟ್ ಇವಾಗ ಅವರಿಗೆ ಖಂಡಿತವಾಗ್ಲೂ ಕ್ರೆಡಿಟ್ ಕೊಡಲೇಬೇಕು. ಯಾಕಂದರೆ ಅಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಆ್ಯಂಡ್ ತಂಡನ ಅಷ್ಟೇ ಒಂದು ಚೆನ್ನಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದರಲ್ಲಿ ಎರಡನೇ ಮಾತೇ ಇಲ್ಲ. And Ricky Ponting and support ಸ್ಟಾಫ್ದು support ಇದ್ದೇ ಇದೆ. ಬಟ್ ಆ ಒಂದು ಗ್ರೌಂಡಲ್ಲಿ ಕ್ಯಾಪ್ಟನ್ ಆಗಿ ಏನು ಮಾಡಬೇಕು ಅದನ್ನು ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಈ ಕಡೆಗೆ ರಜತ್ ಪಾಟೀದಾರ್ ಸೊ ಸಖತ್ತಾಗಿ ಒಂದು ಲೀಡ್ ಮಾಡ್ತಿದ್ದಾರೆ. ಬೌಲಿಂಗಲ್ಲಿ ಚೇಂಜಸ್ ಆದರೂ ಆಗಿರ್ಬೋದು, ಫೀಲ್ಡ್ ಸೆಟ್ ಆದರೂ ಆಗಿರ್ಬೋದು, ಸೊ ಅದ್ಭುತವಾಗಿ ಮಾಡ್ತಿದ್ದಾರೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಈ ಕಡೆಗೆ ನಮ್ಮ R C B support staff ಕೂಡ ಅಷ್ಟೇ, ಈ ಬಾರಿ ಒಂದು ಟೀಮ್ನ ಬ್ಯಾಲೆನ್ಸಿಂಗ್ ಆಗಿರುವಂಥ ಒಂದು ಟೀಮ್ನ ತೊಗೊಂಡು ಬಂದ್- ಬಂದಿದ್ದಾರೆ. ಆ್ಯಂಡ್ ನನ್ನ ಗ್ರೇಟೆಸ್ಟ್ ಟೀಮ್ ಅಂತ ಹೇಳಲಿಕ್ಕೆ ಹೋಗಲ್ಲ, because ಇದಕ್ಕಿಂತ ದೊಡ್ಡ ದೊಡ್ಡ ಪ್ಲೇಯರ್ಗಳು ಆ್ಯಂಡ್ ಕ್ವಾಲಿಟಿ ಪ್ಲೇಯರ್ಗಳೆಲ್ಲ ನಮ್ಮಲ್ಲಿ ಬಂದು ಹೋಗಿದ್ರೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ಬ್ಯಾಲೆನ್ಸ್ ಆಗಿರುವಂಥ ಒಂದು ತಂಡ ತೊಗೊಂಡು ಬಂದಿರುವಂಥದ್ದು ಅದು ಫಸ್ಟ್ ಟೈಮ್ ಅಂತ ಅನ್ಸುತ್ತೆ. Because ನಾವು ಫಸ್ಟ್ ಎಲ್ಲ ತೊಗೊಳ್ತಾ ಹೋದ್ರೆ ಆರ್ ಸಿ ಬಿ ಬ್ಯಾಟಿಂಗಲ್ಲಿ ತ್ರೀ ಫೋರ್ ಗಂಟೆನೂ ಮುಗ್ದೋಗಿರೋದು. ಬಟ್ ಇವಾಗ ನಾವು ಸೆವೆನ್ ಗಂಟೆ ಕೂಡ ಆ ಬ್ಯಾಟಿಂಗ್ ಪವರ್ ಇದೆ. ಆ್ಯಂಡ್ ಬೌಲಿಂಗಲ್ಲಿ ಪೇಸರ್ಗಳಲ್ಲಿ ಅನುಭವ ಬರ್ತಾ ಇದೆ ಇವಾಗ.
ಹ್ಯಾಸಲ್ವುಡ್ ಆದ್ರಾಗಿರ್ಬೋದು, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಇವಾಗ ರೀಸೆಂಟ್ ಟೈಮಲ್ಲಿ ನೋಡ್ತಾ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಸ್ಪಿನ್ನಲ್ಲಿ ಸೊ ಕೃಣಾಲ್ ಪಾಂಡೆ ಎಕ್ಸ್ಪೀರಿಯನ್ಸ್ ತೊಗೊಂಡು ಬರ್ತಿದ್ದಾರೆ. ಮುಂಚೆ ಚಹಲ್ ಇದ್ರು, ಬಟ್ ಇವಾಗ ಕೃಣಾಲ್ ಪಾಂಡೆ ಅವರ ಒಂದು ಎಕ್ಸ್ಪೀರಿಯನ್ಸು ಆ್ಯಂಡ್ ಸುಯಶ್ ಶರ್ಮಾ ಅವರ ಒಂದು ಸೊ ಮಿಸ್ಟ್ರಿ ಇದೆಯಲ್ಲ, ಸೊ ಅದು ನಮಗೆ ಹೆಲ್ಪ್ ಆಗ್ತಾ ಇದೆ. ಬಟ್ ಅದ್ಭುತವಾಗಿರುವಂಥ ಎರಡೂ ತಂಡಗಳು ಕೂಡ. ಸೊ ಯಾವ ತಂಡ ಗೆದ್ದರೂ ಕೂಡ ಅಷ್ಟೇ ಖುಷಿ ಇದೆ. ಬಟ್ ಆರ್ ಸಿ ಬಿ ಗೆದ್ದರೆ ಆ ಖುಷಿಗೆ ಒಂದು ರೀತಿಯಲ್ಲಿ ಹೇಳ್ಕೊಳ್ಳೋಕ್ಕಾಗದಿರೋಷ್ಟು ಖುಷಿ ನಮಗಾಗುತ್ತೆ. ಸೊ ಆ ಖುಷಿ ನಮಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ನನಗಷ್ಟೇ ಅಲ್ಲ, ಇಡೀ ಒಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಆ ಖುಷಿ ಸಿಗಲಿ ಅಂತ ಹೇಳ್ತಾ, ಆ್ಯಂಡ್ ಇವತ್ತಿನ ಪಂದ್ಯದ ಬಗ್ಗೆ ಜಸ್ಟ್ ಒಂದು ಪ್ರಿವ್ಯೂ ಬಗ್ಗೆ ಮಾತಾಡೋದ್ರೆ, ನಿಮ್ಗೆ ಗೊತ್ತಿರೋ ಆಲ್ರೆಡಿ ಈ ಒಂದು ಪಂದ್ಯ ನಡೀತಿರುವಂಥದ್ದು ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ. ಆ್ಯಂಡ್ ಪಿಚ್ ಯಾವ್ದು ಯೂಸ್ ಮಾಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಆ್ಯಂಡ್ ಅಲ್ಲಿ ಮಿಡ್ಲಲ್ಲಿರುವಂಥ ಒಂದು ಸೆಂಟರ್ ಪಿಚ್ನ ಯೂಸ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. But last time G T versus Punjab ಆದಾಗ ಆಲ್ಮೋಸ್ಟ್ ಫೋರ್ ಸೆವೆಂಟಿ ರನ್ಗಳನ್ನು ಅಲ್ಲಿ ದಾಖಲೆ ಆಗಿತ್ತು. ಅಂದರೆ ಬ್ಯಾಟಿಂಗ್ ಪಿಚ್ಚು ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಅಲ್ಲಿ. ಸೊ ಯಾರು ಟಾಸ್ ವಿನ್ ಆದರೂ ಕೂಡ ಸೊ ಏನು ಚೂಸ್ ಮಾಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಒಂದು ಇಲ್ಲಿ ಎರಡು ಮ್ಯಾಟ್ರ್ ಆಗುತ್ತೆ. ಒಂದು ಚೇಸಿಂಗ್ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಚೇಸಿಂಗ್ನ ಚೂಸ್ ಮಾಡಬೇಕು, ಅಥವಾ ಈ ಬಿಗ್ ಮ್ಯಾಚ್ ಅಂತ ಬಂದಾಗ ಒಂದು ಟಾರ್ಗೆಟ್, ಟೋಟಲ್ ಟಾರ್ಗೆಟ್ನ ಸ್ಕೋರ್ ಬೋರ್ಡ್ ಮೇಲೆ ಹಾಕಿದ್ರೆ ಸೊ ಸೆಕೆಂಡ್ ಆಡೋವಂಥ ತಂಡಕ್ಕೆ ಸೊ ಪ್ರೆಷರ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಕೂಡ ಒಂದಾಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಬ್ಯಾಟಿಂಗ್ ಚೂಸ್ ಮಾಡೋದು ಕೂಡ ಜಾಸ್ತಿ ಒಂದು ಚಾನ್ಸಸ್ ಇರುತ್ತೆ ಯಾವ ತಂಡ ಗೆದ್ದರೂ ಕೂಡ. ಸೊ ಅಲ್ಲಿ ಆನ್ ಸ್ಪಾಟಲ್ಲಿ ಯಾವ ತಂಡ ಒಂದು ಡಿಸಿಷನ್ಗಳನ್ನು ತುಂಬ ಚೆನ್ನಾಗಿ ತಗೊಳುತ್ತೆ, ಸೊ ಆ ತಂಡನೇ ವಿನ್ ಆಗುವಂಥದ್ದು. ಓಕೆ, ಸೊ ಒಟ್ಟಿನಲ್ಲಿ ಮಾತಾಡೋದಾದರೆ ಸೊ ಇಲ್ಲಿ ಪಿಚ್ ಬಗ್ಗೆ ಬ್ಯಾಟಿಂಗ್ ಪಿಚ್ ಆಗಿರುತ್ತೆ, ಖಂಡಿತವಾಗ್ಲೂ ರನ್ಗಳ ಹೊಳೆನೇ ಹರಿತೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇಲ್ಲಿ ವೆದರ್ ಬಗ್ಗೆ ಮಾತಾಡೋದಾದರೆ ಸ್ವಲ್ಪ ಎಲ್ಲೋ ರೈನಿ ಒಂದು ಮಳೆ ಬರುವಂಥ ಸಾಧ್ಯತೆಗಳು ಇರ್ಬೋದು. Because so last ಒಂದು ಕ್ವಾಲಿಫೈ ಟೂ ಕೂಡ ಮಳೆ ಅಡ್ಡಿಪಡಿಸಿತ್ತು. ಸೊ ಈ ಒಂದು ಪಂದ್ಯಕ್ಕೂ ಕೂಡ ಸ್ವಲ್ಪ ಎಲ್ಲೋ ಅಡೆತಡೆ ಮಾಡ್ಬೋದು ಅಂತ ಅನಿಸುತ್ತೆ. ಬಟ್ ಕನ್ಫರ್ಮ್ ಇಲ್ಲ ಮಳೆ ಬರುತ್ತೆ ಅಂತ. ಬಟ್ ಕನ್ಫರ್ಮ್ ಇದ್ದಾಗ ಕೂಡ ಮಳೆ ಬಂದಿಲ್ಲ ಸುಮಾರು ಟೈಮು. ಬಟ್ ಅದನ್ನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದೇನೆ. ಸೊ ಪಂದ್ಯದ ಬಗ್ಗೆ ಜಾಸ್ತಿ ಇದು ಮಾಡಿದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಇನ್ನು ಹೆಡ್ ಟು ಹೆಡ್ ಮಾತಾಡೋದಾದ್ರೆ ಎರಡೂ ತಂಡಗಳು ಕೂಡ ಎಷ್ಟು ಸಾರಿ ಎದುರ ಬದುರು ಆಗಿದ್ದಾರೆ. ಸೊ ಹದಿನೆಂಟು ಹದಿನೆಂಟು, ಸೊ ಅವ್ರು ಹದಿನೆಂಟು ಗೆದ್ದಿದ್ದಾರೆ, ನಾವು ಹದಿನೆಂಟು ಗೆದ್ದೀವಿ. ಬಟ್ ಲಾಸ್ಟ್ ಒಂದು ಸಿಕ್ಸ್ ಗೇಮ್ ತೊಗೊತಾ ಇದ್ರೆ ಸೊ ಆರು ಗೇಮ್ಗಳಲ್ಲಿ ನಾವು ಗೆದ್ದಿರುವಂಥದ್ದು ಐದು, ಪಂಜಾಬ್ ಗೆದ್ದಿರುವಂಥದ್ದು ಒಂದೇ ಮ್ಯಾಚು. ಅದು ಬೆಂಗಳೂರಲ್ಲಿ ಇದೇ ಸೀಸನ್ ಆಯ್ತಲ್ಲ, ಸೊ ಆ ಮ್ಯಾಚಲ್ಲಿ ಪಂಜಾಬ್ ಗೆದ್ದಿರುವಂಥದ್ದು ಬಿಟ್ಟರೆ ನಮ್ಮ ಡಾಮಿನೆನ್ಸು ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇನ್ನು ಈ ಒಂದು ಸೀಸನಲ್ಲಿ ತೊಗೊಳಕ್ಕೆ ಹೋದರೆ ಮೂರು ಸಾರಿ ನಾವು ಮುಖಾಮುಖಿ ಆಗಿದ್ದೀವಿ. ಎರಡು ತ ಎರಡು ಸಾರಿ ಸೊ ಲೀಗ್ ಹಂತದಲ್ಲಿ ಆ್ಯಂಡ್ ಒಂದು ಸೊ ಕ್ವಾಲಿಫೈಯರ್ ಒನ್ನಲ್ಲಿ ನಾವು ಗೆದ್ದಿರುವಂಥದ್ದು ಎರಡು ಬಾರಿ ಗೆದ್ದಿದ್ದೀವಿ. ಎರಡು ಬಾರಿ ಕೂಡ ಒನ್ ಸೈಡೆಡ್ ಮ್ಯಾಚ್ ಆಗಿದೆ. So R C B bowling ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ಆ ಎರಡು ಪಂದ್ಯಗಳನ್ನು ಗೆಲ್ಲೋಕಾಯಿತು ಅಂತಲೇ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಪಂದ್ಯ ಬೆಂಗಳೂರಲ್ಲಿ ಆಗಿರುವಂಥದ್ದು, ಓವರ್ಸ್ ಕಡಿಮೆ ಮಾಡಿದ್ರು ಹದಿನಾಲ್ಕು ಓವರ್ಸ್ಗೆ ನಾವು. ಸೊ ಅಲ್ಲಿ ಗೆದ್ದಿರುವಂಥದ್ದು ಪಂಜಾಬ್ ಅವರು. But dominance so R C B ತುಂಬ ಚೆನ್ನಾಗಿದೆ. ಆ್ಯಂಡ್ ಎರಡೂ ಕ್ಯಾಪ್ಟನ್ಗಳು ಕೂಡ ಇಬ್ಬರು ಕಾಮ್ ಆ್ಯಂಡ್ ಕಂಪೋಸ್ ಆಗಿದ್ದಾರೆ. ಇಬ್ಬರು ಕೂಡ ಪಾಸಿಟಿವ್ ಇಂಟೆಂಟಿಂದ ಕಾಣಿಸ್ತಾ ಇದ್ದಾರೆ. ರಜತ್ ಪಾಟೀದಾರ್ ಆಗಿರ್ಬೋದು ಆ್ಯಂಡ್ ಶ್ರೇಯಸ್ ಅಯ್ಯರ್ ಆದರೂ ಆಗಿರ್ಬೋದು. ಓಕೆ, ಸೊ ಇನ್ನು ಪ್ಲೇಯಿಂಗ್ ಎಲೆವೆನ್ ಬಗ್ಗೆ ಮಾತಾಡೋದಾದರೆ ಮೇ ಬಿ ಪಂಜಾಬ್ ಕಡೆಯಿಂದ ಒಂದು ಚೇಂಜಸ್ ನೋಡ್ತಾ ಇದ್ದೀನಿ ನಾನು. ಮೇ ಬಿ ಒಂದು ಚೇಂಜಸ್ ಮಾಡ್ತಾರೆ ಅಂತ ಅಂದ್ಕೊತೀನಿ. ಯುಜ್ವೇಂದ್ರ ಚಹಲ್ ಬದಲು ಸೊ ಲೆಫ್ಟ್ ಆರ್ಮ್ ಹರ್ಪ್ರೀತ್ ಬ್ರಾರ್ ಅವ್ರನ್ನ ತೊಗೊಂಡು ಬರ್ಬೋದು. Because ನಮ್ಮಲ್ಲಿ ಜಾಸ್ತಿ ರೈಟ್ ಹ್ಯಾಂಡರ್ಗಳು ಇರೋದ್ರಿಂದ ಸೊ ಲೆಫ್ಟ್ ಹ್ಯಾಂಡರ್ಗಳು ಯಾರೂ ಇಲ್ಲವೇ ಇಲ್ಲ. ಸೊ ಅದಕ್ಕೋಸ್ಕರ ಮೇ ಬಿ ಹರ್ಪ್ರೀತ್ ಬ್ರಾರ್ ಅವರು ತುಂಬ ಎಫೆಕ್ಟಿವ್ ಆಗಿರ್ತಾರೆ ಅಂತ ಅನಿಸುತ್ತೆ. ಲಾಸ್ಟ್ ಮ್ಯಾಚಲ್ಲಿ ಚಹಲ್ ಅವ್ರನ್ನ ತೊಗೊಂಡು ಬಂದಿದ್ದರು ಇಂಜುರಿ ಆದಮೇಲೆ, ಅಂತ ಒಂದು ಡ್ಯಾಮೇಜ್ ಏನು ಮಾಡಿರಲಿಲ್ಲ ಅವರು. ಸ್ವಲ್ಪ ಮುಂಬೈ ಇಂಡಿಯನ್ಸ್ ಅವರಿಗೆ ಅವರ ಬೌಲಿಂಗಿಂದ ಕೇವಲ ಒಂದೇ ಒಂದು ವಿಕೆಟ್ ತೆಗೆದಿರುವಂಥದ್ದು, ಅದು ಸೂರ್ಯಕುಮಾರ್ ಯಾದವ್ ಅವ್ರದ್ದು. ಸೊ ಅದಕ್ಕೋಸ್ಕರ ಅವರನ್ನ ರೀಪ್ಲೇಸ್ ಮಾಡಿ ಸೊ ಹರ್ಪ್ರೀತ್ ಬ್ರಾರ್ ಅವ್ರನ್ನ ತೊಗೊಂಡು ಬರ್ಬೋದು ಅಂತ ಅನ್ಕೊಂತೀನಿ. ಅದು ಬಿಟ್ಟರೆ ಪಂಜಾಬ್ ಕಡೆಯಿಂದ ಯಾವುದೇ ಚೇಂಜಸ್ ಇರಲ್ಲ ಅಂತ ಅನ್ಸುತ್ತೆ. ಓಕೆ, ಇನ್ನು R C B playing eleven ಬಗ್ಗೆ ಮಾತಾಡೋದಾದರೆ ಮೇ ಬಿ ಒಂದು ಚೇಂಜ್ ನೋಡ್ತಾ ಇದ್ದೀನಿ ನಾನು. ಇನ್ ಕೇಸ್ ಟಿಮ್ ಡೇವಿಡ್ ಏನಾದರೂ ಫಿಟ್ ಆಗಿದ್ರೆ ಖಂಡಿತವಾಗ್ಲೂ ಲಿವಿಂಗ್ಸ್ಟನ್ ಪ್ಲೇಸಲ್ಲಿ ಅವ್ರನ್ನ ತೊಗೊಂಡು ಬರಲೇಬೇಕು. ಒಂದು ಫಿನಿಷರ್ ಆಗಿ ಅವರು ಕೆಲಸನ ಅವ್ರು ಮಾಡಲೇಬೇಕಾಗತ್ತೆ ಅಂತಲೇ ಹೇಳ್ತೀನಿ. Because Livingstone ಸುಮಾರು ಚಾನ್ಸಸ್ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ಮ್ಯಾಚ್ ಅವರಿಗೆ ಬ್ಯಾಟ್ ಮಾಡಲಿಕ್ಕೆ ಚಾನ್ಸ್ ಸಿಗಲಿಲ್ಲ, ಬಟ್ ಇನ್ ಕೇಸ್ ಸಿಕ್ಕರೆ ಅವರು ಎಫೆಕ್ಟಿವ್ ಆಗಿ ರನ್ಗಳನ್ನ ಮಾಡ್ತಾರೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಟಿಮ್ ಡೇವಿಡ್ ಬಂದರೆ ನಮಗೆ ಫಿನಿಷರ್ ರೋಲಲ್ಲಿ ಇನ್ನೊಂದು ಸ್ವಲ್ಪ ಬಲ ಬಂದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ನಾನು ಚೇಂಜಸ್ ನೋಡ್ತಿರುವಂಥದ್ದು ಟಿಮ್ ಡೇವಿಡ್ ಅವರು ಬರ್ತಾರೆ ಲಿವಿಂಗ್ಸ್ಟನ್ ಜಾಗದಲ್ಲಿ ಅಂತ ಅನಿಸುತ್ತೆ. ಅದು ಬಿಟ್ಟರೆ ಯಾವುದೇ ಇಂಜುರೀಸ್ಗಳು ಸೊ ಕಾಡ್ತಾ ಇಲ್ಲ. ಬಟ್ ನಮ್ಮಲ್ಲಿ ಈಗೇನು ನಾವು ಬ್ಯಾಟಿಂಗಲ್ಲಿ ಮಾತಾಡೋಕೆ ಹೋದರೆ ಪಂಜಾಬ್ ಕಡೆಯಿಂದ ಸೊ ಅಲ್ಲಿ ನಮ್ಮ ಯಾರು ಪ್ರಿಯಾಂಶ್ ಆರ್ಯ ಆ್ಯಂಡ್ ಪ್ರಭ್ ಸಿಮ್ರನ್ ಒಳ್ಳೆ ಒಂದು ಸ್ಟಾರ್ಟೇ ಕೊಡ್ತಾ ಇದ್ರು ಲ ಸೊ ಸ್ಟಾರ್ಟಿಂಗ್ I P L ಮ್ಯಾಚಸಲ್ಲಿ ತೊಗೊಂತ ನೋಡಿದ್ರೆ ಈ ಒಂದು ಸೀಸನಲ್ಲಿ. ಬಟ್ ಲಾಸ್ಟ್ ಒಂದು ತ್ರೀ ಟು ಫೋರ್ ಮ್ಯಾಚಸಲ್ಲಿ ಅಂತ ಒಂದು ಸ್ಟಾರ್ಟ್ ಬರ್ತಾ ಇಲ್ಲ. ಪ್ರಿಯಾಂಶ್ ಆರ್ಯ ಕಡೆಯಿಂದ ಆಗಿರ್ಬೋದು, ಪ್ರಭ್ ಸಿಮ್ರನ್ ಕಡೆಯಿಂದ ಆದರೂ ಆಗಿರ್ಬೋದು. ಲಾಸ್ಟ್ ಆರ್ ಸಿ ಬಿ ಎರಡು ಮ್ಯಾಚ್ ನೋಡ್ತು ನೋಡ್ತಾ ಇದ್ರು ಕೂಡ ಸೊ ಬೇಗನೆ ಔಟ್ ಆಗಿದ್ದಾರೆ. ಸೊ ಅವ್ರನ್ನ ಬೇಗ ಔಟ್ ಮಾಡುವಂಥದ್ದು ಒಂದು ಮೇನ್ ವಿಷಯ ಅಂತ ನನಗೆ ಅನ್ಸುತ್ತೆ. Because ಅವ್ರೇನಾದ್ರು ಸೆಟ್ಲ್ ಆಗ್ಬಿಟ್ರೆ ಸೊ ಮತ್ತೆ ಅವರನ್ನು ತಡೆಯುವಂಥದ್ದು ತುಂಬ ಕಷ್ಟ ಆಗುತ್ತೆ. ಅದ ಕೆಲಸನ ಅವ್ರಿಗೆ ತಡೆಯುವಂಥದ್ದು ನಮ್ಮ ಜೋಸ್ ಹ್ಯಾಸಲ್ವುಡ್ ಅವ್ರು ಮಾಡ್ತಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ಜೋಸ್ ಇಂಗ್ಲೀಷು ಕೂಡ ಅಷ್ಟೇ, ಲಾಸ್ಟ್ ಕೆಲವು ಮ್ಯಾಚಸ್ ನೋಡ್ತಾರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಿದ್ದಾರೆ. ಆ್ಯಂಡ್ ಲಾಸ್ಟ್ ಮುಂಬೈ ಮ್ಯಾಚ್ ನೋಡ್ತಾ ಇದ್ರು ಕೂಡ ಒಂದು ಅಗ್ರೆಸಿವ್ ಇಂಟೆಂಟಲ್ಲಿ ಬ್ಯಾಟಿಂಗ್ ಮಾಡ್ತಿರುವಂಥದ್ದು, ಸ್ಟ್ರೈಕ್ ರೇಟ್ನ ಒಳ್ಳೆ ಮೇಂಟೈನ್ ಮಾಡ್ತಿದ್ದಾರೆ. ಆ್ಯಂಡ್ ನೆಹಲ್ ವಧೇರಾ ಆ್ಯಂಡ್ ಶ್ರೇಯಸ್ ಅಯ್ಯರ್, ಅಗೇನ್ ಶ್ರೇಯಸ್ ಅಯ್ಯರು ಈ ಒಂದು ಸ್ಟೇಡಿಯಮಲ್ಲಿ, ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಎರಡು ಒಂದು ಬಿಗ್ ಇನ್ನಿಂಗ್ಸ್ಗಳನ್ನ ಆಡಿದ್ದಾರೆ. ಒಂದು ಏಯ್ಟಿ ಸೆವೆನ್ ರನ್ನು ಆ್ಯಂಡ್ ಇನ್ನೊಂದು ನೈಂಟಿ ಸೆವೆನ್ ರನ್ನು. ಈ ಎರಡು ಒಂದು ಬಿಗ್ ಇನ್ನಿಂಗ್ಸ್ಗಳನ್ನ ಬಂದಿರುವಂಥದ್ದು ಅದು ನಮ್ಮ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ. ಆ್ಯಂಡ್ ಶ್ರೇಯಸ್ ಅಯ್ಯರ್ ಅವರಿಗೆ ಲಾಸ್ಟ್ ಒಂದು ಸಿಕ್ಸ್ ಏಟ್ ಗೇಮ್ಸಲ್ಲಿ ಸೊ ಫೈವ್ ಟೈಮ್ಸ್ ಏನೋ ಔಟ್ ಮಾಡಿ ಮ್ಯಾಕ್ಸಿಮಮ್ ಟೈಮ್ ಔಟ್ ಮಾಡಿದ್ದಾರೆ ಜೋಸ್ ಹ್ಯಾಸಲ್ವುಡ್ ಅವರು. ಸೊ ಜೋಸ್ ಹ್ಯಾಸಲ್ವುಡ್ ಇವತ್ತು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗ್ತಾರೆ ಆರ್ ಸಿ ಬಿ ಬೌಲಿಂಗ್ ಯೂನಿಟಲ್ಲಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಕೆಳಗಡೆಗೆ Marcus Stoinis and Shashank Singh. Marcus Stoinis last ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿ ಕಾಣ್ತಾ ಇದ್ರು. ಬಟ್ ಅಲ್ಲಿ ನಮ್ಮ ಸ್ಪಿನ್ ಮಾಂತ್ರಿಕ ಶ್ರೇ ಸುಯಶ್ ಶರ್ಮಾ ಅವರ ಒಂದು ಬೌಲಿಂಗಲ್ಲಿ ಸೊ ಬೋಲ್ಡ್ ಆಗಿರುವಂಥದ್ದು ಆ ಒಂದು ಮಿಸ್ಟ್ರಿ ಇವತ್ತು ಸುಯಶ್ ಶರ್ಮಾ ತೊಗೊಂಡು ಬರ್ತಾರ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಆ್ಯಂಡ್ ಶೇ ಶಶಾಂಕ್ ಸಿಂಗ್ ಕೂಡ ಅಷ್ಟೇ, ಸೊ ಕ ಸಿಗುವಂಥ ಕಡಿಮೆ ಒಂದು ಬಾಲ್ಸ್ಗಳಲ್ಲೇ ತುಂಬ ದೊಡ್ಡ ಸ್ಕೋರ್ನ ಅವರು ಕಲೆ ಹಾಕುವಂಥ ಸಾಧ್ಯತೆಗಳಿದ್ದಾವೆ. ಸೊ ಅವ್ರನ್ನೂ ಕೂಡ ಕಟ್ ಹಾಕಬೇಕಾಗುತ್ತೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇನ್ನು ಬೌಲಿಂಗಲ್ಲಿ ತೊಗೊಳಕೋದ್ರೆ ಕೇಲ್ ಜಾಮಿನ್ಸನ್, ಸೊ ವಿಜಯ್ ವೈಶಾಖ್ ವೈಶಾಖ್ ವಿಜಯ್ ಕುಮಾರ್, ಅರ್ಷದೀಪ್ ಸಿಂಗು, ಸೊ ಇವರು ತುಂಬ ಎಫೆಕ್ಟಿವ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಆ್ಯಂಡ್ ಹರ್ಪ್ರೀತ್ ಬ್ರರು ಕೂಡ ಒಂದು ಒಳ್ಳೆ ಅವ್ರಿಗೆ ಬಲ ಅಂತಲೇ ಹೇಳ್ತೀನಿ ಪಂಜಾಬ್ ಅವರಿಗೆ. ಬಟ್ ಅರ್ಷದೀಪ್ ಸಿಂಗು ಲಾಸ್ಟ್ ಕೆಲವು ಮ್ಯಾಚಸ್ಸಲ್ಲಿ ಸೊ ಆಫ್ಟರ್ ಏನು ಸಸ್ I P L suspend ಆಗಿ ಮತ್ತೆ ಶುರುವಾಯಿತು. ಸೊ ಅಲ್ಲಿಂದ ಅವರಿಗೆ ವಿಕೆಟ್ಗಳು ಬರ್ತಾ ಇಲ್ಲ. ಸೊ ಐದು ಆಡಿರುವಂಥ ಐದು ಮ್ಯಾಚಸ್ಸಲ್ಲಿ ನಾಲ್ಕು ಪಂದ್ಯಗಳಲ್ಲಿ ಅವರಿಗೆ ವಿಕೆಟ್ ಲೆಸ್ ಆಗಿ ಹೋಗಿದ್ದಾರೆ. ಸೊ ಅವರ ಒಂದು ಫಾರ್ಮು ಖಂಡಿತವಾಗ್ಲೂ ಪಂಜಾಬ್ ಅವರಿಗೆ ಕಾಡುತ್ತೆ. ಸೊ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಬೇಕಾಗಿರುವಂಥದ್ದು ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಅಂತಲೇ ಹೇಳ್ತೀನಿ. ಪಂಜಾಬ್ದಾದರೆ ಈ ಕಡೆಗೆ ಆರ್ ಸಿ ಬಿಯಿಂದ ನೋಡ್ತಾ ಇದ್ರೆ, ಸೊ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ರೆ ಸಾಲ್ಟ್ ಆ್ಯಂಡ್ ವಿರಾಟ್ ಕೊಹ್ಲಿ ಒಂದು ಅದ್ಭುತವಾದಂಥ ಒಂದು ಸ್ಟಾರ್ಟ್ ಕೊಡ್ತಿದ್ದಾರೆ. ಆ್ಯಂಡ್ ಆಫ್ಟರ್ ಬ್ರೇಕ್ ಸಾಲ್ಟ್ ಅವರು ಇಂಜುರಿ ಆದಮೇಲೆ ಒಂದು ಒಳ್ಳೆ ಫಾರ್ಮಲ್ಲಿ ಕಾಣಿಸ್ತಿದ್ದಾರೆ. ಲಾಸ್ಟ್ ಪಂಜಾಬ್ ಮ್ಯಾಚಲ್ಲೂ ಕೂಡ ಅಷ್ಟೇ, ತುಂಬ ಒಂದು ಒಳ್ಳೆ ಬ್ಯಾಟಿಂಗ್ ಆಡಿ ಆ ಒಂದು ಹಾಫ್ ಸೆಂಚುರಿ ಕೂಡ ಮಾಡ್ಕೊಂಡಿದ್ರು. ಆ್ಯಂಡ್ ನಮ್ಮ ವಿರಾಟ್ ಕೊಹ್ಲಿ ಸಖತ್ತಾಗಿರುವಂಥ ಒಂದು ಫಾರ್ಮಲ್ಲಿದ್ದಾರೆ. ಈ ಸರಿ ನೋಡ್ತಾ ಇದ್ದಾರೆ, ಅವ್ರದ್ದು ಎಂಬತ್ತು ಪ್ಲಸ್ ಒಂದು ಎವರೇಜ್ ಇದೆ. ಸೊ ಐನೂರಕ್ಕಿಂತ ಹೆಚ್ಚು ರನ್ಗಳನ್ನ ಬಾರಿಸಿದ್ದಾರೆ. ಸೊ ಪಂಜಾಬ್ ವಿರುದ್ಧ ಈ ಒಂದು ಸೀಸನಲ್ಲಿ ಒಂದೊಳ್ಳೆ ಬ್ಯಾಟಿಂಗ್ನ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಮೂರನೇ ಬ್ಯಾಟ್ಸ್ಮನ್ ಆಗಿ ಬರುವಂಥದ್ದು ನಮ್ಮ ಮಯಾಂಕ್ ಅಗರ್ವಾಲ್ ಅವರು. ಆ್ಯಂಡ್ ದೇವದತ್ ಪಡಿಕಲ್ ಅವರ ಒಂದು ರಿಪ್ಲೇಸ್ಮೆಂಟ್ ಆಗಿ ಬಂದಿರುವಂಥದ್ದು ಮಯಾಂಕ್ ಅಗರ್ವಾಲ್ ಅವರ ಒಂದು ಅನುಭವ ಖಂಡಿತವಾಗ್ಲೂ ಆರ್ ಸಿ ಬಿಗೆ ಹೆಲ್ಪ್ ಆಗ್ತಾ ಇದೆ ಅಂತಲೇ ಹೇಳ್ತೀನಿ. Because last ಮ್ಯಾಚಲ್ಲಿ ಎಲ್ ಎಸ್ ಜಿ ವಿರುದ್ಧ ಆಡಿದಂತಹ ಮ್ಯಾಚಲ್ಲಿ ಸೊ ಅಲ್ಲಿ ಜಿತೇಶ್ ಶರ್ಮಾಗೆ ಒಂದು ಒಳ್ಳೆ ಸಪೋರ್ಟ್ ಕೊಟ್ಟಿರುವಂಥದ್ದು ಆ್ಯಂಡ್ ಸಾಥ್ ಕೊಟ್ಟಿರುವಂಥದ್ದು ಅದು ಮಯಾಂಕ್ ಅಗರ್ವಾಲ್. ಅಂತ ಇನ್ನಿಂಗ್ಸ್ಗಳು ಬರ್ತಿದೆ ಅಂತಂದರೆ ಅನುಭವ ಸಿಕ್ಕಾಪಟ್ಟೆ ಕಾಣಿಸ್ತಾ ಇದೆ ಮಯಾಂಕ್ ಅಗರ್ವಾಲ್. ಆ್ಯಂಡ್ ಸಪೋರ್ಟ್ ಕೊಡೋದು ಅಷ್ಟೇನಲ್ಲ, ಇವರು ಕೂಡ forty three or forty five run ಮಾಡಿದ್ರು ಟ್ವೆಂಟಿ ತ್ರೀ ಬಾಲಲ್ಲಿ. ಒಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡ್ತಾರೆ ಆ್ಯಂಡ್ ಅನುಭವ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಕೆಳಗಡೆ ನೋಡ್ತಾ ಇದ್ರೆ ಅಲ್ಲಿ ಸೊ ಅಲ್ಲಿ ನಮ್ಮ ರಜತ್ ಪತಿದಾರ್ ಇದ್ದಾರೆ ಆ್ಯಂಡ್ ಜಿತೇಶ್ ಶರ್ಮಾ ಇದ್ದಾರೆ, ಕೃಣಾಲ್ ಪಾಂಡ್ಯ ಇದ್ದಾರೆ ಬ್ಯಾಟಿಂಗಲ್ಲಿ ರನ್ಗಳನ್ನ ಬಾರಿಸಿಗೋಸ್ಕರ. ಆ್ಯಂಡ್ ಟಿಮ್ ಡೇವಿಡ್ ಏನಾದರೂ ಬಂದರೆ ಖಂಡಿತವಾಗ್ಲೂ ಇನ್ನೊಂದು ಸ್ವಲ್ಪ ಬ್ಯಾಟಿಂಗಲ್ಲಿ ಬಲ ಬಂದಂಗೆ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಬೌಲಿಂಗಲ್ಲಿ ನಮ್ಮ ಮುಖ್ಯವಾದಂಥ ಅಸ್ತ್ರ ಅಂತಂದರೆ ಅದು ಜೋಸ್ ಹೇಸಲ್ವುಡ್ ಆ್ಯಂಡ್ ಭುವನೇಶ್ವರ್ ಕುಮಾರ್. ಸೊ ಅಲ್ಲಿ ಪವರ್ ಪ್ಲೇನಲ್ಲಿ ವಿಕೆಟ್ ಎತ್ತಿದ್ರೆ ಸೊ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಲಾಸ್ಟ್ ಪಂದ್ಯದಲ್ಲೂ ಕೂಡ ಅಷ್ಟೇ, ಅಲ್ಲಿ ನಮ್ಮ ಯಾರು ಯಶ್ ದಯಾಳ್ ಅವರು ಕೂಡ ಫಸ್ಟ್ ವಿಕೆಟ್ನ ತೊಗೊಂಡು ಬರ್ತಾರೆ. ಪವರ್ ಪ್ಲೇನಲ್ಲಿ ಮೂರು ಬೌಲರ್ಗಳು ಕೂಡ ಎಫೆಕ್ಟಿವ್ ಆಗಿ ಕಂಡ್ರೆ ಖಂಡಿತವಾಗ್ಲೂ ನಮ್ಮ ಆರ್ ಸಿ ಬಿ ತಂಡ ಇವತ್ತು ಗೆಲುವು ಸಾಧಿಸ ಸಾಧಿಸುತ್ತೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಸ್ಪಿನ್ನಲ್ಲಿ ಕೃಣಾಲ್ ಪಾಂಡ್ಯ ಇದ್ದಾರೆ, ಅಗೇನ್ ಸೂರ್ಯ ಶರ್ಮಾ ಕೂಡ ಎಫೆಕ್ಟಿವ್ ಆಗಿ ಬೌಲಿಂಗ್ನ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ನೋಡ್ತಾ ಇದ್ದರೆ ಎರಡೂ ತಂಡಗಳು ಕೂಡ ಇವತ್ತು ಕಪ್ಪು ಗೆಲ್ಲುವಂಥ ಒಂದು ಕಾತುರದಲ್ಲಿನೇ ಪಂದ್ಯ ಆಡುವಂಥದ್ದು ಆ್ಯಂಡ್ ಅದೇ ಒಂದು ಜೋಶಲ್ಲಿ ಆಡ್ತಾರೆ. ಬಟ್ ಯಾವ ತಂಡ ವಿನ್ ಆಗುತ್ತೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಓಕೆ, ಸೊ ಇಷ್ಟಿತ್ತು ಇವತ್ತಿನ ಪಂದ್ಯದ ಬಗ್ಗೆ preview. In case R C B ಗೆದ್ದರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಆ ಒಂದು ಖುಷಿನ ಯಾವ ರೀತಿಯಲ್ಲಿ ಹಚ್ಕೊಬೇಕು ಅಂತ ದೇವರನಿಗೂ ಗೊತ್ತಾಗಲ್ಲ. ಬಟ್ ಅದು ನೋಡೋಣ ಏನಾಗುತ್ತೆ ಅಂತ. ನಾವಂತೂ ಕಾಯ್ತಾ ಇದ್ವಿ. In case R C B ಏನಾದರೂ ಸೋತ್ರೆ ನಿಜವಾಗ್ಲೂ again fourth time heart break ಆಗುತ್ತೆ. ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹದಿನಾರು, ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೈನಲೇ ಬರ್ತಿರುವಂಥದ್ದು. ಆಲ್ರೆಡಿ ಮೂರು ಸಾರಿ ಹಾರ್ಟ್ ಬ್ರೇಕ್ ಆಗಿದೆ. ಅದರಲ್ಲೂ ಎರಡು ಸಾರಿ ಅಂತೂ ಸಿಕ್ಕಾಪಟ್ಟೆ ಅದನ್ನು ಗೆಲ್ಲುವಂಥ ಮ್ಯಾಚು ಎರಡು ಸಾವಿರದ ಒಂಬತ್ತು ಆ್ಯಂಡ್ ಹದಿನಾರರಲ್ಲಿ ಸೊ ಅಲ್ಲಿ ಸೋತಿರುವಂಥದ್ದು. ಇವಾಗ ರಜತ್ ಪತಿದಾರರ ಒಂದು ನಾಯಕತ್ವದಲ್ಲಿ ಸೊ ಅದನ್ನು ಚೇಸ್ ಮಾಡ್ತಾರ ಆ ಒಂದು ಏನು ಆ ಕಪ್ಪನ್ನ ಅಂತ ನೋಡೋಣ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಅಂದರೆ ಇವತ್ತು ರಾತ್ರಿ ಮಧ್ಯರಾತ್ರಿ ಸಿಗೋಣ. ಬಾಯ್.